ಹಾಯ್ ಡಿಯರ್ ಸ್ಟೂಡೆಂಟ್ಸ್, ಇವತ್ತಿನ ಕ್ಲಾಸಲ್ಲಿ ಎಂಟನೇ ಚಾಪ್ಟರ್ ನಿಯಂತ್ರಿಸುವಿಕೆ ಬಗ್ಗೆ ಮುಂದಿನ ಭಾಗವನ್ನು ಅಧ್ಯಯನ ಮಾಡೋಣ. ನಿಯಂತ್ರಿಸುವಿಕೆಯ ಪ್ರಕ್ರಿಯೆ. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ನಿಯಂತ್ರಿಸುವಿಕೆ ಅಂದರೆ ಏನು, ಅದರ ಮಹತ್ವ ಏನು ಮತ್ತು ಅದರ ಲಿಮಿಟೇಷನ್ಸ್ ಏನು ಅಂತ ನೋಡಿದ್ವಿ. ಸೊ ಇವತ್ತು ಅದರ ಪ್ರಕ್ರಿಯೆ ಯಾವ ರೀತಿ ಇದೆ ಅನ್ನೋ ಅಂತ ನೋಡೋಣ. ನಿಯಂತ್ರಿಸುವಿಕೆಯು ಒಂದು ವ್ಯವಸ್ಥಿತ ಪ್ರಕ್ರಿಯೆಯಾಗಿದ್ದು ಇದರಲ್ಲಿ ಕೆಲವು ಹಂತಗಳನ್ನು ಒಳಗೊಂಡಿದೆ. ಅವು ಮುಖ್ಯವಾಗಿ ಐದು ಹಂತಗಳನ್ನು ಒಳಗೊಂಡಿದೆ. ಐದು ಹಂತಗಳು ಬಹಳ ಮಹತ್ವಪೂರ್ಣವಾದಂಥ ಹಂತಗಳು. ಯಾವುದೇ ಒಂದು ಬಿಸ್ನೆಸ್ ಆರ್ಗನೈಸೇಷನಲ್ಲಿ ನಾವು ನಿಯಂತ್ರಿಸುವಿಕೆಯನ್ನು ಮಾಡಬೇಕಾದ್ರೆ ಈ ಐದು ಹಂತಗಳ ಒಂದು ಪ್ರಕ್ರಿಯೆಯನ್ನು ನಾವು ಒಳಗೊಂಡಿರುತ್ತದೆ ಅಂತ ಹೇಳ್ತಾ ಇದ್ದೀವಿ. ಸೊ ಮೊದಲನೇದಾಗಿರ್ತಕ್ಕಂಥ ಹಂತ ಕಾರ್ಯನಿರ್ವಹಣೆಯ ಶಿಷ್ಟಗಳನ್ನು ನಿರ್ಧರಿಸುವುದು, ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವುದು, ನೈಜ ಕಾರ್ಯನಿರ್ವಹಣೆಯನ್ನು ಶಿಷ್ಟಗಳೊಂದಿಗೆ ಹೋಲಿಸುವುದು, ವ್ಯತ್ಯಾಸಗಳನ್ನು ವಿಶ್ಲೇಷಿಸುವುದು ಹಾಗೂ ಸರಿಪಡಿಸುವ ಕ್ರಮಗಳನ್ನು ಕೈಗೊಳ್ಳುವುದು. ಸೊ ಇವು ಐದು ಹಂತಗಳು ತುಂಬ ಇಂಪಾರ್ಟೆಂಟ್ ಹಾಗೂ ಒಂದು ಮಹತ್ವವಾದಂಥ ಒಂದು ಪ್ರಕ್ರಿಯೆ ಅಂತ ನಾವಿಲ್ಲಿ ಹೇಳ್ಬೋದು. ಒಂದು ಯಾವುದೇ ಬಿಸ್ನೆಸ್ ಆರ್ಗನೈಸೇಷನಲ್ಲಿ ನಿಯಂತ್ರಿಸುವಿಕೆಯ ಒಂದು ಕ್ರಮವನ್ನು ನಾವು ಕೈಗೊಳ್ಳಬೇಕಾತಂದರೆ ಈ ಒಂದು ಪ್ರೊಸೆಸನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಹಂತ ಹಂತವಾಗಿ ಮಾಡ್ಕೊತ ಹೋದರೆ ಅದು ಒಂದು ನಿಯಂತ್ರಿಸುವಿಕೆಯ ಒಂದು ಪ್ರತಿಫಲವನ್ನು ನಾವು ನೀಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು ಇಲ್ಲಿ. ಸೊ ಮೊದಲನೇ ಹಂತದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಕಾರ್ಯನಿರ್ವಹಣೆ ಶಿಷ್ಟಗಳನ್ನು ನಿರ್ಧರಿಸುವುದು. ನಮ್ಮದೇ ಆದಂಥ ಕೆಲವೊಂದು ಸ್ಟ್ಯಾಂಡರ್ಡ್ಸ್ಗಳನ್ನು ನಾವೇನು ಮಾಡಬೇಕಾಗತ್ತೆ ರೀ, ಒಂದು ಶಿಷ್ಟಗಳನ್ನು ನಾವೇ ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಆರ್ಗನೈಸೇಷನಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಸ್ಟ್ಯಾಂಡರ್ಡ್ಸ್ಗಳನ್ನು ನಾವೇನು ಮಾಡಬೇಕಾಗತ್ತೆ ರೀ, ಅಲ್ಲಿ ಕಾರ್ಯನಿರ್ವಹಣೆಯ ಒಂದು ಶಿಷ್ಟಗಳನ್ನು ನಿರ್ಧರಿಸಬೇಕಾಗುತ್ತದೆ. ನಿರ್ಧರಿಸಿದ ನಂತರ ಅಲ್ಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಸ್ಟ್ಯಾಂಡರ್ಡ್ಸ್ಗಳನ್ನು ಅಥವಾ ಶಿಷ್ಟಗಳನ್ನು ನಾವು ನಿರ್ಧರಿಸಿದಾಗ ಆ ಹಂತನ ಮುಗಿದಾಗ ನಾವು ಏನು ಮಾಡಬೇಕಾಗತ್ತೆ ರೀ, ಅಲ್ಲಿ ಇರ್ತಕ್ಕಂಥ ನೈಜ ಕಾರ್ಯನಿರ್ವಹಣೆ ಅಳೆಯುವುದು. ಅಲ್ಲಿ ನಾವು ಪರ್ಫಾರ್ಮೆನ್ಸನ್ನು ಮೇಜರ್ ಮಾಡಬೇಕಾಗತ್ತೆ. ಅವರು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ, ಆ ಶಿಷ್ಟಗಳನ್ನು ಯಾವ ರೀತಿ ಅವರು ಅಪ್ಲೈ ಮಾಡ್ಕೋತಾ ಇದ್ದಾರೆ ಅನ್ನೋದ್ರ ಮೇಲೆ ನಾವು ಅವುಗಳನ್ನು ಮೇಜರ್ಮೆಂಟ್ ಮಾಡಬೇಕಾಗತ್ತೆ, ಅಳೆಯಬೇಕಾಗುತ್ತದೆ. ಎರಡನೇ ಹಂತ ಮುಗಿದಾದ ನಂತರ ಏನು ಮಾಡ್ತೀವಿ ನಾವು, ನೈಜ ಕಾರ್ಯನಿರ್ವಹಣೆಯನ್ನು ಶಿಷ್ಟಗಳೊಂದಿಗೆ ಹೋಲಿಸುವುದು. ನೀವು ಸೃಷ್ಟಿಸಿದ ಶಿಷ್ಟಗಳನ್ನು ನಿರ್ಧಾರ ನಿರ್ಧರಿಸಿದ ನಂತರ ಅವುಗಳನ್ನು ಪರಿಶೀಲನೆ ಮಾಡ್ತೀವಿ, ಅಳೆಯ ಅಳೆಯಲಾಗುತ್ತದೆ. ಅದಾದ ನಂತರ ಏನು ಮಾಡ್ತೀವಿ, ಆ ಶಿಷ್ಟಗಳನ್ನು ಶಿಷ್ಟಗಳನ್ನು ನಾವು ನೈಜ ಕಾರ್ಯನಿರ್ವಹಣೆ ಜೊತೆಗೆ ಹೋಲಿಸಿ ಹೋಲಿಕೆ ಮಾಡಿ ನೋಡ್ತೀವಿ. ಸೊ ಹೋಲಿಕೆ ಮಾಡೋ ಉದ್ದೇಶ ಏನು ಅಂತಂದರೆ, ನಾವು ಯಾವ ರೀತಿ ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಮಾಡಿರ್ತೀವಲ್ಲ ಅವುಗಳನ್ನು ಕರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದಾರಾ ಇಲ್ಲ, ಅದರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನು ನಾವು ಅದನ್ನು ಅನಲೈಸ್ ಮಾಡ್ತೀವಿ. ಸೊ ಅವುಗಳನ್ನು ಹೋಲಿಕೆ ಮಾಡೋದ್ರಲ್ಲಿ ನಮಗೆ ಡಿಸಿಷನ್ ತೊಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಹೋಲಿಕೆ ಮಾಡಿಕೊಂಡಾಗ ಅಲ್ಲಿ ಏನಾದರೂ ನಮಗೆ ಕೆಲವೊಂದು ದೋಷಗಳು ಕಂಡು ಬಂದಲ್ಲಿ ನಾವು ನಾಲ್ಕನೇ ಹಂತದಲ್ಲಿ ನೋಡ್ತೀವಿ, ವ್ಯತ್ಯಾಸಗಳನ್ನು ವಿಶ್ಲೇಷಿಸುವುದು. ಸೊ ಅಲ್ಲಿ ಯಾವುದಾದ್ರೂ ನಿಮ್ಗೆ ಡಿಫ್ ಡಿಫಿಕಲ್ಟೀಸ್ ಬಂತು ಅಂದರೆ, ಡೆವಿಯೇಷನ್ಸ್ ಕಂಡು ಬಂತು ಅಂತಂದರೆ ಅವನ್ನು ಫೋರ್ತ್ ಸ್ಟೆಪ್ಪಲ್ಲಿ ಅಥವಾ ಒಂದು ನಾಲ್ಕನೇ ಹಂತದಲ್ಲಿ ನಾವು ಅದನ್ನು ಕಂಡು ಹಿಡ್ಕೋತೀವಿ. ಸೊ ನಾವು ಕಂಡು ಹಿಡ್ಕೊಂಡಂಥ ವ್ಯತ್ಯಾಸಗಳನ್ನು ಸರಿಪಡಿಸಲಿಕ್ಕೆ ಏನು ಮಾಡ್ತೀವಿ, ಐದನೇ ಹಂತಕ್ಕೆ ತಲುಪ್ತೀವಿ. ಅದು ಸರಿಪಡಿಸುವ ಕ್ರಮಗಳನ್ನು ಕೈಗೊಳ್ಳುವುದು ಅಂತ ಹೇಳ್ತೀವಿ. ಸೊ ಮೊದಲನೇದಾಗಿ ನಾವು ಅಲ್ಲಿ ನಮ್ಮ ಒಂದು ಬಿಸ್ನೆಸ್ ಆರ್ಗನೈಸೇಷನಲ್ಲಿ ಕಾರ್ಯನಿರ್ವಹಣೆ ಶಿಷ್ಟಗಳನ್ನು ನಾವು ನಿರ್ಧರಿಸ್ಕೋಬೇಕು, ಅಂದರೆ ಸೆಟ್ಟಿಂಗ್ ಆಫ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ತೀವಿ. ಆಮೇಲೆ ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವುದು, ಅಲ್ಲಿ ನಾವು ಪರ್ಫಾರ್ಮೆನ್ಸನ್ನು ಮೆಜರ್ ಮಾಡ್ಕೋತೀವಿ. ಮೂರನೇ ಹಂತದಲ್ಲಿ ನಾವು ನಿರ್ಧರಿಸಿದ ಶಿಷ್ಟಗಳನ್ನು ಮತ್ತು ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವುದರ ಮುಖಾಂತರ ಅವು ಎರಡರ ಮಧ್ಯೆ ಇರ್ತಕ್ಕಂಥ ಹೋಲಿಕೆಯನ್ನು ನೋಡ್ಕೋತೀವಿ. ಹೋಲಿಸುವ ಹೋಲಿಸಿದ ನಂತರ ಅವುಗಳ ವ್ಯತ್ಯಾಸಗಳನ್ನು ವಿಶ್ಲೇಷಿಸ್ತೀವಿ. ಅಂದರೆ ಏನು ಮಾಡ್ತೀವಿ ನಾವು, ಕೆಲವೊಂದು ಡೆವಿಯೇಷನ್ಸ್ಗಳನ್ನು ಅನಲೈಸ್ ಮಾಡ್ಕೋತೀವಿ. ಅದಾದ ನಂತರ ಸರಿಪಡಿಸುವ ಒಂದು ಕ್ರಮಗಳನ್ನು ಕೈಗೊಳ್ತೀವಿ. ಸೊ ಯಾವುದಾದ್ರೂ ವ್ಯತ್ಯಾಸಗಳು ನಿಮ್ಗೆ ಕಂಡು ಬಂದಲ್ಲಿ ಆ ವ್ಯತ್ಯಾಸಗಳನ್ನು ಯಾವ ರೀತಿ ಸರಿಪಡಿಸ್ಕೋಬಹುದು ಅನ್ನೋದನ್ನು ನಾವು ಐದನೇ ಹಂತದಲ್ಲಿ ನೋಡ್ತೀವಿ. ಸೊ ಇವು ಈ ರೀತಿ ಐದು ಹಂತಗಳು ಬಹಳ ಒಂದು ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಹೇಳ್ತೀವಿ. ಸೊ ಹಾಗಾದರೆ ಒನ್ ಬೈ ಒನ್ ಹಂತಗಳನ್ನು ಡೀಟೇಲ್ ಆಗಿ ಅಧ್ಯಯನ ಮಾಡೋಣ. ಸೊ ಮೊದಲನೇ ಹಂತದಲ್ಲಿ ಕಾರ್ಯನಿರ್ವಹಣೆಯ ಶಿಷ್ಟಗಳನ್ನು ನಿರ್ಧರಿಸುವುದು. ಸೊ ಮೊದಲನೇ ಹಂತದಲ್ಲಿ ಏನು ಹೇಳ್ತಾ ಇದೆ ನೋಡಿ, ಶಿಷ್ಟಗಳು ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವ ಪ್ರಮಾಣವ ಪ್ರ ಪ್ರಮಾಣಗಳಾಗಿವೆ. ಸೊ ಇಲ್ಲಿ ಫ ಮೊದಲನೇ ಹಂತದಲ್ಲಿ ಶಿಷ್ಟಗಳನ್ನು ಯಾವ ರೀತಿ ನಾವು ಅಳೆಯಬಹುದು ಅಂತಕ್ಕಂಥದ್ದನ್ನು ಫಸ್ಟ್ ಅಧ್ಯ ಫಸ್ಟ್ ಹಂತದಲ್ಲಿ ನೋಡ್ತೀವಿ. ಶಿಷ್ಟಗಳು ಒಂದು ಸಂಸ್ಥೆಯು ಸಾಧಿಸಲು ಪ್ರಯತ್ನಿಸುವ ಮಾನದಂಡಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಶಿಷ್ಟಗಳನ್ನು ನೀವು ಯಾವ ರೀತಿ ಫ್ರೇಮ್ ಮಾಡ್ಕೊಂಡಿರ್ತೀರಿ, ನೀವು ಯಾವ ರೀತಿ ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಮಾಡ್ಕೊಂಡಿರ್ತೀರಲ್ಲ, ಆ ಶಿಷ್ಟಗಳನ್ನು ಒಂದು ಸಂಸ್ಥೆಗೆ ಎದರ ಮುಖಾಂತರ ಹೆಲ್ಪ್ ಆಗುತ್ತೆ ಅಂತಂದರೆ ಸಂಸ್ಥೆಯು ಸಾಧಿಸಲು ಪ್ರಯತ್ನಿಸುವ ಮಾನದಂಡಗಳಾಗಿ ಕಾರ್ಯನಿರ್ವಹಿಸುತ್ತವೆ. ನೀವು ಯಾವ ರೀತಿ ಸಾಧನೆಯತ್ತ ಸಾಗಲಿಕ್ಕೆ ಸಾಧ್ಯತೆ ಇದೆಯೋ ಆ ಶಿಷ್ಟಗಳ ಮುಖಾಂತರ ನೀವು ಆ ಪ್ರಯತ್ನಗಳನ್ನು ಮಾಡುವ ಸಾಧ್ಯತೆ ತುಂಬ ಇರುತ್ತದೆ. ಸೊ ಒಂದು ಯಾವುದೇ ಬಿಸ್ನೆಸ್ ಆರ್ಗನೈಸೇಷನಲ್ಲಿ ನೀವು ಯಾವ ರೀತಿ ನಿಯಂತ್ರಿಸುವಿಕೆ ಮಾಡಬೇಕು ಅನ್ನೋದನ್ನು ನೀವು ಚಟುವಟಿಕೆ ಚಟುವಟಿಕೆಗಳ ಮುಖಾಂತರ ಮುಂದೋದಾಗ ಅಲ್ಲಿ ಶಿಷ್ಟಗಳ ಮುಖಾಂತರ ನೀವೇನು ಸಾಧನೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಶಿಷ್ಟ ಶಿಷ್ಟಗಳು ಸಾಕಷ್ಟು ನಮ್ಯವಾಗಿದ್ದು ಎಲ್ಲೆಲ್ಲಿ ಅಗತ್ಯವಿದೆಯೋ ಅಲ್ಲಿ ಮಾ ಅಲ್ಲಿ ಮಾತ್ರ ಏನು ಮಾಡ್ತೀವಿ ನಾವು, ಅವಕಾಶವಿರಬೇಕಂತ ಅವಕಾಶವಿರಬೇಕು ಎಂಬುದನ್ನು ಪ್ರಮುಖವಾಗುತ್ತದೆ ಅಂತ ಹೇಳ್ತೀವಿ. ಸೊ ಅಲ್ಲಿ ಯಾವುದೇ ರೀತಿ ನೀವು ಶಿಷ್ಟಗಳನ್ನು ಯಾವ ರೀತಿ ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಮಾಡ್ಕೊಂಡಿರ್ತೀರಲ್ಲ ಅವುಗಳು ನಮ್ಯವಾಗಿರುತ್ತದೆ, ಅವು ಫ್ಲೆಕ್ಸಿಬಲ್ ಆಗಿರುತ್ತದೆ ಅಂತ ಹೇಳ್ತೀವಿ. ಎಲ್ಲಿ ಅವಶ್ಯಕತೆ ಇರ್ತದೆಯೋ ಅಲ್ಲಿ ಆ ಶಿಷ್ಟಗಳನ್ನು ನೀವು ಒಂದು ಅವಲಂಬನೆ ಮಾಡ್ಕೋಬೇಕಾಗತ್ತೆ ಅಥವಾ ಒಂದು ಪ್ರಮುಖವಾದಂಥ ಪಾತ್ರ ವಹಿಸ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಎರಡನೇ ಹಂತದಲ್ಲಿ ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವುದು.
ನೈಜ ಕಾರ್ಯನಿರ್ವಹಣೆಯನ್ನು ಅಳೆಯುವುದು ಒಂದು ಮುಂದಿನ ಹಂತವಾಗಿದೆ, ಅಂದರೆ ಎರಡನೇ ಹಂತವಾಗಿದೆ. ಕಾರ್ಯನಿರ್ವಹಣೆಯನ್ನು ವಸ್ತುನಿಷ್ಠ ಹಾಗೂ ವಿಶ್ವಾಸಾರ್ಹವಾದ ರೀತಿಯಲ್ಲಿ ಅಳೆಯಬೇಕು. ನೀವು ಯಾವ ರೀತಿ ಪರ್ಫಾರ್ಮೆನ್ಸನ್ನು ನೋಡ್ತಾ ಇದ್ದೀರಿ, ಅಲ್ಲಿ ಯಾವ ರೀತಿ ವರ್ಕರ್ಸ್ ಅವರು ತಮ್ಮ ಪರ್ಫಾರ್ಮೆನ್ಸ್ ಯಾವ ರೀತಿ ನೀಡ್ತಾ ಇದ್ದಾರೆ, ಅವುಗಳನ್ನು ನಾವೇನು ಮಾಡ್ತೀವಿ, ವಿಶ್ವಾಸಾರ್ಹವಾದ ರೀತಿಯಲ್ಲಿ ಅಳೆಯಬೇಕು. ನೀವು ಯಾವ ರೀತಿ ಪರ್ಫಾರ್ಮೆನ್ಸನ್ನು ಮೆಜರ್ಮೆಂಟ್ ಮಾಡ್ತೀರಲ್ಲ, ಅಲ್ಲಿ ಒಂದು ನಿಮ್ಮ ನಂಬಿಕೆಯಸ್ಥ ವ್ಯವಹಾರ ವಹಿವಾಟುಗಳು ನಡೀತಾ ಇರಬೇಕು ಅಂತ ಹೇಳ್ತೀವಿ. ಹಾಗೆ ಕಾರ್ಯನಿರ್ವಹಣೆಯನ್ನು ಸಾಧ್ಯವಾದಷ್ಟು ಶಿಷ್ಟಗಳನ್ನು ನಿರ್ಧರಿಸಿದ ಮಾದರಿಯಲ್ಲೇ ಅಳೆಯಬೇಕು. ಇದು ಅವುಗಳ ಹೋಲಿಕೆಯನ್ನು ಹೆಚ್ಚು ಸುಲಭಗೊಳಿಸುತ್ತದೆ. ಅಲ್ಲಿ ನೀವು ಮಾಡ್ತಕ್ಕಂಥ ನೈಜ ಕಾರ್ಯನಿರ್ವಹಣೆಯನ್ನು ಯಾವ ರೀತಿ ಮೆಜರ್ಮೆಂಟ್ ಮಾಡ್ತಾ ಇದ್ದೀರಿ, ಸೊ ಆ ಮೆಜರ್ಮೆಂಟ್ ಮಾಡೋ ಉದ್ದೇಶ ಏನು ಅಂತಂದರೆ ಅಲ್ಲಿರ್ತಕ್ಕಂಥ ಸ್ಟ್ಯಾಂಡರ್ಡ್ಸ್ಗಳು ಅದ್ರ ತಕ್ಕಂಗೆ, ಅಂದರೆ ನೀವು ಯಾವ ರೀತಿ ಶಿಷ್ಟಗಳನ್ನು ನಿರ್ಧರಿಸಿರ್ತೀರಲ್ಲ, ಆ ಶಿಷ್ಟಗಳನ್ನ ಕರೆಕ್ಟಾಗಿ ಪಲಿ ಪರಿಪಾಲನೆ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದನ್ನು ನೀವೇನು ಮಾಡಬೇಕಾಗತ್ತೆ ರೀ, ಅಳೆಯಬೇಕಾಗುತ್ತದೆ. ಸೊ ನಾವು ಮಾಡ್ತಕ್ಕಂಥ ಅಥವಾ ನಿರ್ಧರಿಸಿದಂಥ ಶಿಷ್ಟಗಳನ್ನು ಅವರು ಕರೆಕ್ಟ್ ರೀತಿಯಲ್ಲಿ ಆ ಸ್ಟ್ಯಾಂಡರ್ಡ್ಸ್ಗಳನ್ನು ಕರೆಕ್ಟಾಗಿ ಅಪ್ಲೈ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದನ್ನು ನೀವೇನು ಮಾಡಬೇಕಾಗತ್ತೆ ರೀ, ಅಲ್ಲಿ ಮೆಜರ್ಮೆಂಟ್ ಮಾಡಬೇಕಾಗತ್ತೆ. ಅವರ ಪರ್ಫಾರ್ಮೆನ್ಸನ್ನು ನೀವು ಮೆಜರ್ಮೆಂಟ್ ಮಾಡಬೇಕಾಗತ್ತೆ. ಅದನ್ನು ನಾವು ಯಾವ ಹಂತದಲ್ಲಿ ಮಾಡ್ತೀವಿ ರೀ, ಎರಡನೇ ಹಂತದಲ್ಲಿ ಮಾಡ್ತೀವಿ. ಅದೇ ರೀತಿಯಾಗಿ ಮೂರನೇ ಹಂತ ಏನು ಹೇಳುತ್ತೆ ಅಂತ ನೋಡಿ, ನೈಜ ಕಾರ್ಯನಿರ್ವಹಣೆಯನ್ನು ಶಿಷ್ಟಗಳೊಂದಿಗೆ ಹೋಲಿಸುವುದು. ಯಾವಾಗ ನೀವು ಫಸ್ಟ್ ಸ್ಟೆಪ್ಪಲ್ಲಿ ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಮಾಡ್ತೀರಿ, ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಆದ ನಂತರ ನಿಮ್ಮದೇ ಆದಂಥ ಕೆಲವೊಂದು ಶಿಷ್ಟಗಳನ್ನು ಅಲ್ಲಿ ಒಳಗೊಂಡಿರ್ತದೆ. ಅದಾದ ನಂತರ ಏನು ಮಾಡ್ತೀವಿ, ಆ ಶಿಷ್ಟಗಳನ್ನು ಯಾವ ರೀತಿ ಪರಿಪಾಲನೆ ಮಾಡತ್ತಾರ ಇಲ್ಲೋ ಅನ್ನೋದನ್ನು ನೀವೇನು ಮಾಡ್ತೀರಿ, ನೈಜ ಕಾರ್ಯನಿರ್ವಹಣೆಯಲ್ಲಿ ಅಳೆಯುತ್ತೀರಿ. ಸೊ ಅಲ್ಲಿ ಮೆಜರ್ಮೆಂಟ್ ಆದ ನಂತರ ಏನು ಮಾಡ್ತೀವಿ, ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಹೋಲಿಕೆಯನ್ನು ಯಾವ ರೀತಿ ಇದೆ ಅದನ್ನು ಇದೆ ಅನ್ನೋದನ್ನು ನೀವು ಮೂರನೇ ಹಂತದಲ್ಲಿ ನೋಡ್ತೀವಿ. ಸೊ ನೈಜ ಕಾರ್ಯನಿರ್ವಹಣೆಯನ್ನು ಶಿಷ್ಟಗಳೊಂದಿಗೆ ಹೋಲಿಸುವುದು. ಸೊ ಯಾವ ರೀತಿ ನೀವು ಶಿಷ್ಟಗಳನ್ನು ನಿರ್ಧರಿಸಿರ್ತೀರಿ, ಆ ಶಿಷ್ಟಗಳನ್ನು ಸರಿಯಾದ ರೀತಿಯಲ್ಲಿ ಅವರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದನ್ನು ನೀವು ಹೋಲಿಕೆ ಮಾಡಿ ನೋಡ್ತೀರಿ ಮೂರನೇ ಹಂತದಲ್ಲಿ. ಸೊ ಈ ಹಂತವು ನೈಜ ಕಾರ್ಯನಿರ್ವಹಣೆಯನ್ನು ಶಿಷ್ಟಗಳೊಂದಿಗೆ ಹೋಲಿಸುವುದನ್ನು ಒಳಗೊಂಡಿರುತ್ತದೆ. ಅದೇ ರೀತಿಯಾಗಿ ಹೋಲಿಕೆಯು ನೈಜ ಮತ್ತು ಅಪೇಕ್ಷಿತ ಫಲಿತಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಬಹಿರಂಗಪಡಿಸುತ್ತದೆ. ಸೊ ನೀವು ಈ ಹೋಲಿಕೆ ಮಾಡೋದ್ರಿಂದ ಏನು ನಿಮಗೆ ಬಹಿರಂಗಪಡಿಸ್ತದೆ ರೀ, ನೈಜ ಮತ್ತು ಅಪೇಕ್ಷಿತ ಫಲಿತಾಂಶಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳು. ಅಲ್ಲಿ ಏನಾದರೂ ನಿಮಗೆ ಡೆವಿಯೇಷನ್ಸ್ ಕಂಡು ಬಂದು ಅಂತಂದರೆ ಅದು ಯಾವ ರೀತಿ ಇದೆ, ಅಲ್ಲಿ ನೀವು ಮಾಡ್ತಕ್ಕಂಥ ಹೋಲಿಕೆಯ ಮುಖಾಂತರ ಸರಿಯಾಗಿ ಅವರು ಶಿಷ್ಟಗಳನ್ನು ಪಾಲನೆ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದು ಕೂಡ ನಮಗೇನಾಗುತ್ತೆ ಇಲ್ಲಿ ಕಂಡು ಬರುತ್ತೆ. ಅದೇ ರೀತಿಯಾಗಿ ಶಿಷ್ಟವನ್ನು ಪರಿ ಪರಿಮಾಣಾತ್ಮಕವಾಗಿ ನಿರ್ಧರಿಸುವಾಗ ನಿರ್ಧರಿಸಿದಾಗ ಈ ಹೋಲಿಕೆಯು ಸುಲಭವಾಗುತ್ತದೆ. ಸೊ ಇಲ್ಲಿ ನೀವು ಈ ಹೋಲಿಕೆಯನ್ನು ಮಾಡುವ ಉದ್ದೇಶ ಏನು ಅಂತಂದರೆ ಅಲ್ಲಿ ನೀವು ಯಾವ ರೀತಿ ಸಿಸ್ಟಗಳನ್ನು ಪರ್ಫೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀರಾ ಇಲ್ಲ ಅನ್ನೋದನ್ನು ನಮಗೆ ಡಿಸಿಷನ್ ತೊಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹೋಲಿಕೆಯ ಮುಖಾಂತರ ನೀವು ಯಾವ ರೀತಿ ಸ್ಟ್ಯಾಂಡರ್ಡ್ಸ್ಗಳನ್ನು ನಾವು ಚೇಂಜಸ್ಗಳನ್ನು ಮಾಡೋ ಅವಶ್ಯಕತೆ ಇದ್ದರೆ ಚೇಂಜಸ್ ಮಾಡಬಹುದು, ಅಥವಾ ಅವ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನು ನಾವು ಕೂಡ ಅಲ್ಲಿ ಏನು ಮಾಡ್ಬೋದು ರೀ, ಹೋಲಿಕೆ ಮಾಡಿ ನೋಡಲಿಕ್ಕೆ ಸುಲಭವಾಗ್ತದೆ ಅಂತ ಹೇಳ್ತೀವಿ. ಸೊ ನೀವು ಹೋಲಿಕೆ ಆದ ನಂತರ ನಮಗೊಂದು ಏನು ಗೊತ್ತಾಗುತ್ತೆ ರೀ, ಜಜ್ಮೆಂಟ್ ಗೊತ್ತಾಗುತ್ತೆ. ಸೊ ಅಲ್ಲಿ ಏನಾದರೂ ಡಿಫಿಕಲ್ಟೀಸ್ ಕಂಡು ಬಂದಿದ್ದಾವ ಇಲ್ಲ ಅನ್ನೋದು. ಸೊ ಅದಕ್ಕೇನು ಮಾಡ್ತೀವಿ ನಾವು ನಾಲ್ಕನೇ ಹಂತದಲ್ಲಿ ಆ ಒಂದು ಡಿಫಿಕಲ್ಟೀಸ್ ಏನಿದೆ ಅನ್ನೋದನ್ನು ನೋಡ್ತೀವಿ, ವ್ಯತ್ಯಾಸಗಳನ್ನು ವಿಶ್ಲೇಷಿಸುವುದು ಅಂತ ಹೇಳ್ತೀವಿ. ಸೊ ಇಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಕಾರ್ಯನಿರ್ವಹಣೆಯಲ್ಲಿ ಕೆಲವು ವ್ಯತ್ಯಾಸಗಳನ್ನು ನಿರೀಕ್ಷಿಸಬಹುದು. ನಾವು ಯಾವುದೇ ರೀತಿ ಎಷ್ಟು ಪರ್ಫೆಕ್ಟಾಗಿ ನಾವು ಸ್ಟ್ಯಾಂಡರ್ಡ್ಸ್ಗಳನ್ನು ಫ್ರೇಮ್ ಮಾಡಿದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ರೀ, ವ್ಯತ್ಯಾಸಗಳನ್ನು ನಾವು ಕಂಡುಕೋತೀವಿ. ಸೊ ಆದ್ದರಿಂದ ಒಪ್ಪಿಕೊಳ್ಳಬಹುದಾದ ವ್ಯತ್ಯಾಸದ ವ್ಯಾಪ್ತಿಯನ್ನು ನಿರ್ಧರಿಸುವುದು ಪ್ರಮುಖವಾಗಿದೆ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ಎರಡು ರೀತಿಯಾಗಿ ವ್ಯತ್ಯಾಸಗಳನ್ನು ವಿಶ್ಲೇಷಿಸ್ತೀವಿ. ಒಂದು ನಿರ್ಣಾಯಕ ಹಂತದ ನಿಯಂತ್ರಣ ಆಗಿರ್ಬೋದು, ಇನ್ನೊಂದು ಅಪವಾದಾತ್ಮಕ ನಿಯ ನಿರ್ವಹಣೆ ಅಂತ ಕರಿತೀವಿ. ಸೊ ಇಲ್ಲಿ ಎರಡು ರೀತಿಯಾಗಿ ನಾವು ವ್ಯತ್ಯಾಸಗಳನ್ನು ವಿಶ್ಲೇಷಿಸ್ತೀವಿ. ಸೊ ಯಾವ ರೀತಿ ಅಂತ ನೋಡೋಣ. ಮೊದಲನೇದಾಗಿ ನಿರ್ಣಾಯಕ ಹಂತದ ನಿಯಂತ್ರಣ. ಇಲ್ಲೇನು ಮಾಡ್ತೀವಿ ನಾವು, ನಿಯಂತ್ರಿಸುವಿಕೆಯು ಒಂದು ಸಂಸ್ಥೆಯ ಯಶಸ್ಸಿಗೆ ನಿರ್ಣಾಯಕವಾದ ಪ್ರಮುಖ ಪಾತ್ ಫಲಿತಾಂಶ ಕ್ಷೇತ್ರ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಸೊ ಇಲ್ಲೇನು ಹೇಳ್ತೀವಿ ನಾವು, ಪ್ರಮುಖ ಫಲಿತಾಂಶ ಕ್ಷೇತ್ರ ಅಂತ ಹೇಳಿ ನಾವೇನು ಮಾಡ್ತೀವಿ ರೀ, ಕೆ ಆರ್ ಎಸ್ ಅಂತ ಕರಿತೀವಿ ಅದಕ್ಕೆ. ಕೆ ಆರ್ ಎಸ್ ಅಂತಂದರೆ ಕೀಸ್ ರಿಸಲ್ಟ್ ಏರಿಯಾಸ್ ಅಂತ ಹೇಳ್ತೀವಿ. ಅದರ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಈ ಪ್ರಮುಖ ಫಲಿತಾಂಶ ಕ್ಷೇತ್ರಗಳನ್ನು ನಿರ್ಣಾಯಕ ಅಂಶಗಳೆಂದು ನಿರ್ಧರಿಸಲಾಗುತ್ತದೆ. ಸೊ ಇವುಗಳನ್ನು ನಾವೇನು ಮಾಡ್ತೀವಿ ರೀ, ಒಂದು ಫಲಿತಾಂಶದ ಕ್ಷೇತ್ರಗಳನ್ನು, ಪ್ರಮುಖವಾದಂಥ ಫಲಿತಾಂಶ ಕ್ಷೇತ್ರಗಳನ್ನು ನಿರ್ಣಾಯಕ ಅಂಶಗಳೆಂದು ನಿರ್ಧರಿಸಲಾಗುತ್ತದೆ ಅಂತ ಹೇಳ್ತೀವಿ. ಸೊ ಅಲ್ಲಿರ್ತಕ್ಕಂಥ ನಿರ್ಣಾಯಕ ಹಂತದ ಒಂದು ನಿಯಂತ್ರಣ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಇನ್ನೊಂದು ಅಪವಾದಾತ್ಮಕ ನಿರ್ವಹಣೆ. ಇದು ಯಾವ ರೀತಿ ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಂದರೆ, ಎಲ್ಲವನ್ನೂ ನಿಯಂತ್ರಿಸುವ ಪ್ರಯತ್ನದಿಂದ ಯಾವುದನ್ನು ನಿಯಂತ್ರಿಸಲು ಸಾಧ್ಯವಿಲ್ಲವೆಂಬ ನಂಬಿಕೆಯ ಮೇಲೆ ಆಧರಿಸಿದ ನಿಯಂತ್ರಿಸುವಿಕೆ ಒಂದು ಪ್ರಮುಖ ನಿಯಮವಾಗಿದೆ. ಇದರರ್ಥ ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಯಾವ ರೀತಿ ನಾವು ನಿಯಂತ್ರಿಸುವ ಒಂದು ಪ್ರಯತ್ನದಿಂದ ಯಾವುದಾದ್ರೂ ನಾವು ಮಾಡಲಿಕ್ಕೆ ಸಾಧ್ಯ ಆಗಂಗಿಲ್ಲ ಅನ್ನುವ ನಂಬಿಕೆ ಇತ್ತು ಅಂತಂದರೆ ಅವಾಗ ನಾವೇನು ಮಾಡ್ತೀವಿ, ಈ ಒಂದು ನಿರ್ವಹಣೆಯನ್ನು ನಾಲ್ಕನೇ ಹಂತದಲ್ಲಿ ಕಂಡ್ಕೋತೀವಿ. ಸೊ ವ್ಯತ್ಯಾಸಗಳಿಗೆ ನಿರ್ದಿಷ್ಟ ಕಾರಣಗಳನ್ನು ಗುರುತಿಸುವ ಅವಶ್ಯಕತೆ ಇದೆ. ತಪ್ ತಪ್ಪಿದಲ್ಲಿ ಸೂಕ್ತ ಸರಿಪಡಿಸುವಿಕೆಯ ಕ್ರಮವೂ ಕೂಡ ಸಾಧ್ಯವಾಗಬಹುದು. ಸೊ ಯಾವುದೇ ರೀತಿ ನೀವು ಕೆಲವೊಂದು ಸಲ ವ್ಯತ್ಯಾಸಗಳನ್ನು ಕಂಡುಹಿಡ್ಕೊಳ್ಳುವಾಗ, ಡಿವಿಯೇಷನ್ಸ್ಗಳನ್ನು ನೀವು ಅನಲೈಸ್ ಮಾಡುವಾಗ ಏನಾಗುತ್ತೆ ರೀ, ಅಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಕೆಲವೊಂದು ರೀಸನ್ಸನ್ನು ನೀವು ಸರಿಪಡಿಸ್ಕೋಬೋದು. ಅದೇ ರೀತಿಯಾಗಿ ಕೂಡ ನೀವು ಮಾಡಿಫೈ ಮಾಡುವ ಚಾನ್ಸಸ್ಸು ಕೂಡ ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು. ನಾವಿಲ್ಲಿ ಅವಶ್ಯಕತೆ ಇತ್ತು ಅಂತಂದರೆ ನೀವು ಕೆಲವೊಂದು ಸ್ಟ್ಯಾಂಡರ್ಡ್ಸ್ಗಳನ್ನು ನೀವು ಚೇಂಜಸ್ ಮಾಡುವ ಅವಕಾಶಗಳು ಕೂಡ ಅಲ್ಲಿ ಒದಗಿಸಿರ್ತವೆ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಾಗಿ ನೀವು ಯಾವಾಗ ಡೆವಿಯೇಷನ್ಗಳ ವ್ಯತ್ಯಾಸಗಳನ್ನು ನಿರ್ಧರಿಸ್ತೀರಿ, ಅದಾದ ನಂತರ ಏನು ಮಾಡ್ತೀವಿ ನಾವು ಕೊನೆಯದಾಗಿ ಐದನೇ ಹಂತದಲ್ಲಿ ನಾವೇನು ಮಾಡ್ತೀವಿ ರೀ, ಸರಿಪಡಿಸುವ ಕ್ರಮಗಳನ್ನು ಕೈಗೊಳ್ತೀವಿ. ಸೊ ಒಂದು ವೇಳೆ ನೀವು ವ್ಯತ್ಯಾಸಗಳನ್ನು ಕಂಡು ಹಿಡ್ಕೊಂಡಾದ ನಂತರ ಅಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ಆ ತಪ್ಪುಗಳನ್ನು ಸರಿಪಡಿಸಲಿಕ್ಕೆ ಅಂತ ಏನು ಮಾಡ್ತೀರಿ ನೀವು ಐದನೇ ಹಂತಕ್ಕೆ ತಲುಪ್ತೀರಿ. ಸೊ ಇಲ್ಲೇನು ಹೇಳ್ತೀವಿ ನಾವು ಐದನೇ ಹಂತದಲ್ಲಿ ಸರಿಪಡಿಸುವ ಕ್ರಮಗಳನ್ನು ತೆಗೆದುಕೊಳ್ಳುವುದು ನಿಯಂತ್ರಿಸುವಿಕೆಯ ಅಂತಿಮ ಹಂತವಾಗಿದೆ. ಸೊ ಕೊನೆಯದಾದಂಥ ಹಂತ ಕಂಟ್ರೋಲಿಂಗ್ ಪ್ರೊಸೆಸ್ಸಲ್ಲಿ ಇರ್ತಕ್ಕಂಥ ಕೊನೆಯ ಹಂತ ಯಾವುದ್ರಿ, ಸರಿಪಡಿಸುವ ಕ್ರಮಗಳನ್ನು ಕೈಗೊಳ್ಳುವುದು. ಅದೇ ರೀತಿಯಾಗಿ ವ್ಯತ್ಯಾಸಗಳು ಸ್ವೀಕಾರಾರ್ಹ ಮಿತಿಯಲ್ಲಿದ್ದರೆ, ವ್ಯತ್ಯಾಸಗಳು ಏನಾದರೂ ಲಿಮಿಟೆಡಲ್ಲಿ ಇದ್ವು ಅಂತಂದರೆ ಅಲ್ಲಿ ಯಾವುದೇ ರೀತಿ ನಾವು ಸರಿಪಡಿಸುವ ಕ್ರಮಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಸೊ ಎಲ್ಲಾದರೂ ನೀವು ಒಂದು ವೇಳೆ ವ್ಯತ್ಯಾಸಗಳು ಮಿತಿ ಮೀರಿ ಹೋದರೆ, ಅನ್ಲಿಮಿಟೆಡ್ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನಾವೇನು ಮಾಡ್ತೀವಿ ರೀ, ಸರಿಪಡಿಸುವ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೀವಿ. ಆದರೆ ವ್ಯತ್ಯಾಸಗಳು ಲಿಮಿಟೆಡ್ ಆಗಿದ್ವು ಅಂತಂದರೆ, ಮಿತಿಯಲ್ಲಿದ್ದರೆ ಅಲ್ಲಿ ಯಾವುದೇ ರೀತಿ ಸರಿಪಡಿಸುವ ಕ್ರಮಗಳು ತೆಗೆದುಕೊಳ್ಳಲು ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಉತ್ಪಾದನಾ ಗುರಿಯನ್ನು ಸಾಧಿಸಲಾಗದಿದ್ದರೆ ಸರಿಪಡಿಸುವ ಕ್ರಮವನ್ನು ನೌಕರರಿಗೆ ತರಬೇತಿಯನ್ನು ನೀಡುವುದರ ಮುಖಾಂತರ ಒಳಗೊಳ್ಳುತ್ತದೆ. ಇದಕ್ಕೊಂದು ಉದಾಹರಣೆಯಾಗಿ ನೋಡ್ತಾ ಇದ್ದೀವಿ ಯಾವ ರೀತಿ ನೀವು ಸರಿಪಡಿಸುವ ಕ್ರಮಗಳನ್ನು ಕೈಗೊಳ್ತೀರಿ ಅಂತ. ಒಂದು ಉತ್ಪಾದನೆಯಲ್ಲಿ ಏನಾದರೂ ನಿಮ್ಮದು ವ್ಯತ್ಯಾಸಗಳು ಕಂಡು ಬಂದಲ್ಲಿ, ಸೊ ಯಾವ ರೀತಿ ಪ್ರೊಡಕ್ಷನ್ ನಾವು ಮಾಡಬೇಕು, ಎಂಪ್ಲಾಯೀಸ್ಗಳಿಗೆ ಯಾವ ರೀತಿ ನಾವು ಉತ್ಪಾದನೆ ಮಾಡುವ ಒಂದು ಸವಲತ್ತುಗಳನ್ನು ಅಥವಾ ಅವ್ರಿಗೆ ಯಾವ ರೀತಿ ಉತ್ಪಾದನೆ ಮಾಡ್ತಕ್ಕಂಥ ತರಬೇತಿಯನ್ನು ನೀಡದೇ ಇದ್ದಾಗ ಅಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನಾವೇನು ಮಾಡ್ತೀವಿ ರೀ, ಎಂಪ್ಲಾಯೀಸ್ಗಳಿಗೆ ತರಬೇತಿಯ ಮುಖಾಂತರ ಅವರಿಗೆ ನಾವು ಆ ವ್ಯತ್ಯಾಸವನ್ನು ಸರಿಪಡಿಸಬೇಕಾಗತ್ತೆ, ಅಲ್ಲಿ ನಡ್ತಕ್ಕಂಥ ತಪ್ಪುಗಳನ್ನು ನಾವು ಸರಿಪಡಿಸಬೇಕಾಗತ್ತೆ. ಸೊ ಆ ಒಂದು ಉದ್ದೇಶಕ್ಕೆ ಏನು ಹೇಳ್ತೇವೆ ನಾವು, ಯಾವಾಗ ನೀವು ನಾಲ್ಕನೇ ಹಂತನ ತಲುಪಿದಾಗ ವ್ಯತ್ಯಾಸಗಳನ್ನು ಬಗ್ಗೆ ಅಧ್ಯಯನ ಮಾಡಿದಾಗ ಅಲ್ಲಿ ನಿಮಗೂ ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನಾವು ಐದನೇ ಹಂತದಲ್ಲಿ ಏನು ಮಾಡ್ತೀವಿ, ಆ ವ್ಯತ್ಯಾಸಗಳನ್ನು ಸರಿಪಡಿಸುವ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೀವಿ. ಸೊ ಈ ರೀತಿಯಾಗಿ ಐದು ಹಂತಗಳ ಬಗ್ಗೆ ನಾವೇನು ಮಾಡಿದ್ವಿ, ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ನಿಯಂತ್ರಿಸುವಿಕೆಯ ಪ್ರಕ್ರಿಯೆಯಲ್ಲಿ ಬರ್ತಕ್ಕಂಥ ಐದು ಹಂತಗಳು. ಒಂದು ಮೊದಲನೇದಾಗಿ ಏನು ಮಾಡ್ತೀವಿ ನಾವು, ಕೆಲವೊಂದು ನಿರ್ಧಾರಗಳನ್ನು, ಶಿಷ್ಟಗಳನ್ನು ನಿರ್ಧರಿಸ್ತೀವಿ, ಸ್ಟ್ಯಾಂಡರ್ಡ್ಸ್ಗಳನ್ನು ಸೆಟ್ ಮಾಡ್ಕೋತೀವಿ. ಶಿಷ್ಟಗಳನ್ನು ನಿರ್ಧರಿಸಿದ ನಂತರ ಅವುಗಳ ಬಗ್ಗೆ ಮೆಜರ್ಮೆಂಟ್ ಮಾಡ್ತೀವಿ, ಪರ್ಫಾರ್ಮೆನ್ಸ್ ಮೆಜರ್ಮೆಂಟ್ ಮಾಡ್ತೀವಿ. ಸೊ ಪರ್ಫಾರ್ಮೆನ್ಸ್ ಮೆಜರ್ ಮಾಡಿದ ನಂತರ ಎರಡರ ಬಗ್ಗೆ ನಾವು ಹೋಲಿಕೆಯನ್ನು ಮಾಡ್ತೀವಿ. ಸೊ ಹೋಲಿಕೆ ಆದ ನಂತರ ಅಲ್ಲಿರ್ತಕ್ಕಂಥ ಕೆಲವೊಂದು ವ್ಯತ್ಯಾಸಗಳನ್ನು ಕೈಗೊಳ್ತೀವಿ. ಸೊ ಯಾವ ರೀತಿ ವ್ಯತ್ಯಾಸಗಳು ಅದಾವ ಅನ್ನೋದು ಡೆವಿಯೇಷನ್ಸ್ಗಳನ್ನು ಕಂಡು ಹಿಡ್ಕೋತೀವಿ, ಅನಲೈಸ್ ಮಾಡ್ತೀವಿ. ಅದಾದ ನಂತರ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನೀವೇನು ಮಾಡ್ತೀರಿ, ಐದನೇ ಹಂತದಲ್ಲಿ ಸರಿಪಡಿಸುವ ಒಂದು ಕ್ರಮಗಳನ್ನು ಕೈಗೊಳ್ತೀವಿ. ಸೊ ಈ ರೀತಿಯಾಗಿ ಐದು ಇಂಪಾರ್ಟೆಂಟ್ ಹಂತಗಳನ್ನು ನಾವೇನು ಮಾಡಿದ್ದೀವಿ ರೀ, ನಿಯಂತ್ರಿಸುವಿಕೆಯ ಪ್ರಕ್ರಿಯೆಯಲ್ಲಿ ನೋಡ್ತಾ ಇದ್ದೀವಿ. ಸೊ ಸ್ಟೂಡೆಂಟ್ಸ್, ಇವತ್ತಿನ ಕ್ಲಾಸಲ್ಲಿ ನಾವು ನಿಯಂತ್ರಿಸುವಿಕೆಯ ಪ್ರಕ್ರಿಯೆ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಸೊ ಮುಂದಿನ ಕ್ಲಾಸಲ್ಲಿ ಏನು ಮಾಡೋಣ, ಟೆಕ್ನಿಕ್ಸ್, ಕೆಲವೊಂದು ಟೆಕ್ನಿಕ್ಸ್ ಆಫ್ ಕಂಟ್ರೋಲಿಂಗ್ ಬಗ್ಗೆ ಅಧ್ಯಯನ ಮಾಡೋಣ. Okay, thank you.